ಆಕೆ ಸಂತ್ರಸ್ತ ಮಹಿಳೆ ಅಲ್ಲ, ಅವಳು ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ಮತ್ತು ಬ್ಲ್ಯಾಕ್ ಮೇಲ್ ಪ್ರಕರಣದಲ್ಲಿ ಎ ಒನ್ ಆರೋಪಿ. ಅವಳ ಗಂಡ ಧರ್ಮೇಂದ್ರ ಅಂತ ಹೇಳ್ಕೊಂಡಿದ್ದಾನಲ್ಲ, ಅವನು ಅದೇ ಪ್ರಕರಣದಲ್ಲಿ ಎ ಟು ಆರೋಪಿ. ಇವಳು ಉದ್ದೇಶ ಏನು ಅಂತಂದರೆ, ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕು, ನನ್ನ ಹನಿ ಟ್ರ್ಯಾಪ್ ಮಾಡಬೇಕು, ನನ್ನ ಸಿಗಾಕ್ಸ್ಬೇಕು. ಈ ದಿನ ಭಾಳ ವಿಶೇಷವಾಗಿ ಈ ರಾಜ್ಯದ ಜನತೆಗೆ ನಾನು ಈ ಮಾಧ್ಯಮದ ಮುಖಾಂತರ ಭಾಳ ಗಂಭೀರವಾದಂಥ ವಿಚಾರವನ್ನು ನಾನು ತರಲಿಕ್ಕೆ ಇಚ್ಛೆ ಪಡ್ತೀನಿ. ಆ್ಯಕ್ಚುಲಿ ರಾತ್ರಿ ನಾನು ಬೆಳಗ್ಗೆ ಪ್ರೆಸ್ ಮೀಟ್ ಕರೆದು ನಾನು ಮಾಧ್ಯಮದ ಮುಂದೆ ಬಂದು ಸವಿಸ್ತಾರವಾಗಿ ನಾನು ಕೆಲವು ವಿಚಾರಗಳನ್ನು ಹಂಚ್ಕೊಳ್ತೀನಿ ಅಂತ ಹೇಳಿದ್ದೆ. ಯಾವ ವಿಚಾರವಾಗಿ ಅಂತಂದರೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಹೆಸರು ಮಾಡಿರುವಂಥ ಪವರ್ ಟಿ ವಿಯಲ್ಲಿ ಸನ್ಮಾನ್ಯ ಶ್ರೀ ರಾಕೇಶ್ ಶೆಟ್ಟಿಯವರು ಒಬ್ಬ ಸಂತ್ರಸ್ತ ಮಹಿಳೆ ಅಂತ ಹೇಳಿ ಆಕೆಯನ್ನು ಕರ್ಕೊಬಂದು ಏನು ಗೌಡ್ರೆ ಇದು ಅನ್ನೋ ಒಂದು ಕಾರ್ಯಕ್ರಮವನ್ನು ಮಾಡಿ, ದೇವರಾಜೇಗೌಡರ ರಾಸಲೀಲೆ ಅಂತ ಒಂದು ಕಾರ್ಯಕ್ರಮನ ಮಾಡಿ ನನ್ನ ತೇಜೋವಧೆ ಮಾಡುವಂಥ ಒಂದು ಏನು ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ. ಆ ವಿಡಿಯೋಕ್ಕೆ ಸಂಬಂಧಪಟ್ಟಂತೆ ನಾನು ಇವತ್ತು ಈ ದಿನ ಸ್ಪಷ್ಟೀಕರಣ ಕೊಡಲಿಕ್ಕೆ ನಾನು ಈ ಮಾಧ್ಯಮದ ಮುಂದೆ ಬಂದಿದ್ದೀನಿ. ನಾನಲ್ಲಿ ಬಂಧುಗಳೇ, ಈಕೆ ಹೆಸರು ಜ್ಯೋತಿ ಅಂತೇಳಿ, ಈಕೆ ಹೊಳೆನರಸೀಪುರ ಪಟ್ಟಣದಲ್ಲಿ ವಾಸವಾಗಿದ್ದಾಳೆ ಅಂತ ಈಗ ತಾನೇ ನಮಗೆ ಗೊತ್ತಾಗಿದೆ. ಇಲ್ಲಿ ಭಾಳ ಪ್ರಮುಖವಾದ ಅಂಶ ಏನಂತಂದರೆ, ಪ್ರತಿಯೊಂದು ಮಾಧ್ಯಮದಲ್ಲೂ ಕೂಡ ಒಂದೊಂದು ರೀತಿಯಲ್ಲಿ ಟೈಟ್ಲನ್ನು ಕೊಡ್ತಾ ಇದ್ದಾರೆ ಇವತ್ತು. ದೇವರಾಜೇಗೌಡರ ಕಾಮಲೀಲೆ, ದೇವರಾಜೇಗೌಡರ ಕಾಮಕ್ರೀಡೆ, ಏನು ಬೇಕಾದ ಅವರಿಗೆ ಬೇಕಾದ ರೀತಿಯಲ್ಲಿ ಕೆಲವು ಟೈಟಲನ್ನು ಕೊಟ್ಕೊಂಡು ಈ ಒಂದು ಸ್ಟೋರಿಯನ್ನು ಬಿತ್ತರ ಮಾಡ್ತಿದ್ದಾರೆ ಅಲ್ಲಿ. ಇಲ್ಲಿ ಯಾಕೆ ಈ ವಿಚಾರ ಬರ್ತು ಅಂತಂದರೆ, ನನ್ನ ಹೋರಾಟ ಸಮಾಜದ ಪರವಾಗಿ, ನೊಂದವರ ಪರವಾಗಿ, ಶೋಷಿತರ ಪರವಾಗಿ ಮತ್ತು ಈ ಗೂಂಡಾ ರಾಜಕೀಯ ದೌರ್ಜನ್ಯ, ಈ ಗೂಂಡಾಗಿರಿಯ ವಿರುದ್ಧವಾಗಿ ನಾನು ಹೋರಾಟ ಮಾಡ್ತೀನಿ. ನೀವೆಲ್ಲ ನೋಡಿದ್ದೀರಲ್ಲಿ. ಈಗಾಗಲೇ ಪ್ರಜ್ವಲ್ ರೇವಣ್ಣನವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೆನ್ ಡ್ರೈವ್ಗೆ, ಅದರಲ್ಲೂ ವಿಶೇಷವಾಗಿ ಆ ಪೆನ್ ಡ್ರೈವ್ನ ಯಾರು ಹಂಚಿಕೆ ಮಾಡಿರೋ ಅನ್ನೋ ವಿಚಾರವನ್ನು ನಾನು ಬಿಗಿಯಾಗಿ ನಾನು ಪಟ್ಟಿಡಿದು ಕುಳಿತಿರೋದ್ರಿಂದ ಇವತ್ತು ಆ ಕೇಸಿಗೆ ಒಂದು ತಿರುವು ಕಂಡಿದೆ ಅಲ್ಲಿ. ಕಾರಣ ಏನು ಅಂದರೆ, ಇದುವರೆಗೂ ಕೂಡ ಅಂದರೆ ಪ್ರಜ್ವಲ್ ರೇವಣ್ಣನ ಪ್ರಕರಣಕ್ಕಿಂತಲೂ ಮೊದಲು ಆದಂಥ ಎಫ್ ಐ ಆರನ್ನು ಇದುವರೆಗೂ ಕೂಡ ಸರ್ಕಾರ ಎಸ್ ಐ ಟಿಗೆ ವರ್ಗಾವಣೆಯನ್ನು ಮಾಡುತ್ತಿಲ್ಲ. ನಾನು ಹಲವಾರು ಮಾಧ್ಯಮದಲ್ಲಿ ಕುಳಿತು ಹೋರಾಟವನ್ನು ಮಾಡಿ ನಾನು ಹೈಕೋರ್ಟಲ್ಲಿ ಕೇಸ್ ಹಾಕ್ತೀನಿ, ಎಸ್ ಐ ಟಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತೀನಿ ಅಂತ ಅಂತ ಹೇಳಿದ ನಂತರ ಸರ್ಕಾರ ಇವತ್ತು ಎಚ್ಚೆತ್ಕೊಂಡು ಇವತ್ತು ಆ ಒಂದು ಪ್ರಕರಣವನ್ನು ಇವತ್ತು ಎಸ್ ಐ ಟಿಗೆ ತೆಗೆದುಕೊಂಡಿದೆ. ಅಲ್ಲಿ ಆ ಕೇಸಿನಲ್ಲಿ ದೇವರಾಜೇಗೌಡರನ್ನ ಆರೋಪಿ ಮಾಡಬೇಕು ಅಂತೇಳಿ ಇಡೀ ಸರ್ಕಾರದ ಸಂಪುಟ ಸಂಪುಟ ಸಚಿವರು ಸಮೇತವಾಗಿ ಇಡೀ ಸರ್ಕಾರದ ಒಂದು ಸಿಸ್ಟಮ್ ಇವತ್ತು ನನ್ನ ನನ್ನ ಪರವಾಗಿ, ನನ್ನ ವಿರುದ್ಧವಾಗಿ ನಿಂತಿದೆ ಅಲ್ಲಿ.
ಇದಕ್ಕೆ ಕೌಂಟರ್ ಆಗಿ ನಾನಲ್ಲಿ ನಾನೊಬ್ಬ ನಿರ್ದೋಷಿ, ನಾನಲ್ಲಿ ಯಾರು ಅಪರಾಧಿಗಳು ಯಾರು ಆರೋಪಿಗಳು ಅಂತೇಳಿ ಸಂಪೂರ್ಣವಾಗಿ ಸುದೀರ್ಘವಾಗಿ ಎಳೆ ಎಳೆಯಾಗಿ ಈ ಮಾಧ್ಯಮದಲ್ಲಿ ಕೊಟ್ಟಿದ್ದೀನಿ ನಾನಲ್ಲಿ. ಕಾರಣ ಯಾಕೆ ಅಂತಂದರೆ ಈ ಪೆನ್ ಡ್ರೈವ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇರೋದು ಯಾರು ಅಂತೇಳಿ ಈ ಜಗತ್ತಿಗೆ ಗೊತ್ತಾಗಿದೆ ಇಲ್ಲಿ. ಇದರಲ್ಲಿ ಸರ್ಕಾರದ ಪಾತ್ರ ಎಂದು ಗೊತ್ತಾಗಿದೆ ಇಲ್ಲಿ, ಸರ್ಕಾರದ ಪ್ರಮುಖ ನಾಯಕರ ಪಾತ್ರ ಅಂತ ಎಲ್ಲ ಜಗತ್ತಿಗೆ ಗೊತ್ತಾಗಿದೆ ಇಲ್ಲಿ. ಭಾಳ ಪ್ರಮುಖವಾದ ಅಂಶ ಏನು ಅಂತಂದರೆ, ನನ್ನ ಮೇಲೆ ಒಂದು ಅತ್ಯಾಚಾರ ಆರೋಪವನ್ನು, ಅತ್ಯಾಚಾರ ಪ್ರಯತ್ನ ಆರೋಪವನ್ನು ಮಾಡಿ ಬಂದು ಸಂತ್ರಸ್ತ ಮಹಿಳೆ ಅಂತ ಏನು ಬಂದು ಕುಳಿತಿದ್ದಾಳೆ, ನಮಗೆಲ್ಲ ಗೊತ್ತಿರಲಿ, ಆಕೆ ಸಂತ್ರಸ್ತ ಮಹಿಳೆ ಅಲ್ಲ. ಅವಳು ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ಮತ್ತು ಬ್ಲ್ಯಾಕ್ ಮೇಲ್ ಪ್ರಕರಣದಲ್ಲಿ ಎ ಒನ್ ಆರೋಪಿ ಮತ್ತು ಅವಳ ಗಂಡ ಧರ್ಮೇಂದ್ರ ಅಂತ ಹೇಳ್ಕೊಂಡಿದ್ದಾನಲ್ಲ, ಅವನು ಅದೇ ಪ್ರಕರಣದಲ್ಲಿ ಎ ಟು ಆರೋಪಿ. ಇವರು ನನ್ನ ಕಚೇರಿಗೆ, ನಾನು ಬೆಂಗಳೂರಿನಲ್ಲಿದ್ದಾಗ ನಾನು ಒಣಗಿಸಿರುವಂಥ ನನ್ನ ಕಚೇರಿಗೆ ನನ್ನ ಸಿಬ್ಬಂದಿ ಹತ್ರ ಬಂದು ಪ್ರಜ್ವಲ್ ರೇವಣ್ಣವರು ನಮ್ಮ ಜಮೀನಿಗೆ ಖಾತೆ ಮಾಡಿಕೊಡೋ ವಿಚಾರದಲ್ಲಿ ಅಬ್ಜೆಕ್ಷನ್ ಮಾಡ್ತಿದ್ರೆ ಮಾಡ್ಕೊಡ್ತಾ ಇಲ್ಲ ಅಂತಂತೇಳಿ ಕೆಲವು ತಿಂಗಳುಗಳ ಹಿಂದೆ ಬಂದು ನಮ್ಮ ಕಚೇರಿಯಲ್ಲಿ ನಂಬರ್ನ ತಗೊಳ್ತಾರೆ, ಮಾತನಾಡ್ತಾರೆ. ಅಲ್ಲಿ ಮಾತನಾಡ್ಕೊಂಡು ನಮ್ಮ ಅಸಿಸ್ಟೆಂಟ್ ಹತ್ರ ನನ್ನ ನಂಬರ್ ತೊಗೊಂಡಲ್ಲಿ ವಾಟ್ಸಪ್ಗೆ ಡಾಕ್ಯುಮೆಂಟ್ಸ್ ಕಳಿಸ್ಬೇಕು ಅಂತೇಳಿ ನನ್ನ ನಂಬರ್ ಪಡ್ಕೊಂಡು ಕೆಲವು ವಿಚಾರಗಳನ್ನು ನನ್ನ ಜೊತೆ ಮಾತನಾಡ್ತಾರೆ ಅಲ್ಲಿ. ಅದು ಒಂದೊಂದೇ ಆಡಿಯೋನ ರಿಲೀಸ್ ಮಾಡ್ತೀನಿ ನಾನೀಗ ಅಲ್ಲಿ. ಈಕೆ ಎ ಸಿ ಕಚೇರಿಯಲ್ಲಿ ನನಗೆ ಕೆಲಸ ಆಗಬೇಕು, ಕೆಲಸ ಆಗಿಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ಸುಮಾರು ಒಂದು ಎಂಟು ಹತ್ತು ಬಾರಿ ನನಗೆ ಕಾಲ್ ಮಾಡ್ತಾಳೆ ಅವಳಲ್ಲಿ. ಆಗ ನಾನು ಹೇಳಿದ ಹೋಗಮ್ಮ ಅಂದ್ರೆ ಕೂಡ ಇವಳು ಗುರಿ ಏನು ಅಂತಂದರೆ ಅಲ್ಲಿ ಎ ಸಿ ಆಫೀಸ್ ಕೆಲಸ ಮಾಡ್ಬೇಕನ್ನೋ ಉದ್ದೇಶ ಅಲ್ಲ, ನನ್ನನ್ನು ನೇರವಾಗಿ ಭೇಟಿ ಮಾಡಬೇಕು ಅನ್ನೋದೇ ಅವಳ ಉದ್ದೇಶ ಇರ್ತದೆ ಅಲ್ಲಿ. ಹಲವಾರು ಬಾರಿ ನಾನು ಹೇಳಿದ್ರು ಕೂಡ ಅವಳು ಎ ಸಿ ಕಚೇರಿಗೆ ಹೋಗಕ್ಕೆ ಹೋಗ್ತಾಳೆ, ಬರ್ತಾಳೆ, ಹೋಗ್ತಾಳೆ, ಬರ್ತಾಳೆ. ಇದು ಇವಳು ಇವಳು ಉದ್ದೇಶ ಏನು ಅಂತಂದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕು, ನನ್ನ ಹನಿ ಟ್ರ್ಯಾಪ್ ಮಾಡಬೇಕು, ನನ್ನ ಸಿಗಾಕ್ಸ್ಬೇಕು. ಇವಳದು ನಿರು ಸುಮಾರು ಐದು ಆರು ತಿಂಗಳಿಂದ ನನ್ನ ಕಚೇರಿಗೆ ಬರೋದು ಹೋಗೋದು, ನನ್ನ ಚಲನವಲನಗಳು ಅಬ್ಸರ್ವ್ ಮಾಡೋದು ಇದೆ. ಇವಳ ಗ್ಯಾಂಗಿನ ಹಿಂದೆ ಒಂದು ದೊಡ್ಡ ಶಕ್ತಿ ಇದೆ ಅಂತೇಳಿ ಈಗಾಗಲೇ ಗೊತ್ತಾಗಿದ್ರೆ ಅದನ್ನು ನಾನು ಬಹಿರಂಗಪಡಿಸ್ತೀನಿ ನಾನಿಲ್ಲಿ. ಈಕೆ ಎ ಸಿ ಕಚೇರಿಗೆ ಬಂದು ಅವಳ ಕೆಲಸವನ್ನು ಯಾವ ಮಾಡಿಕೊಡ್ಲಿ ಅಂತ ನಾನೇ ಖುದ್ದ ಬಂದು ಮಾಡಿ ಹೇಳ್ತೀನಿ ಬಿಡಮ್ಮ ಅಂತಂತ ಹೇಳಿದ ನಂತರ ಅಲ್ಲಿ ನಾನು ಬಂದು ಕಚೇರಿಗೆ ಬಂದು ಸಣ್ಣ ಕೆಲಸ ಅದು, ಸರ್ ನೀವು ಯಾಕೆ ಬರೋಕೆ ಹೋದೆ ನಾವಲ್ಲಿ ನಾನು ಮಾಡಿಕೊಡು ಅಂತಂತ ಹೇಳಿದ ಸಿಬ್ಬಂದಿಗಳು ವಿತಿನ್ ಸೆಕೆಂಡಲ್ಲಿ ಕೆಲಸವನ್ನು ಮಾಡಿಕೊಟ್ರು. ಆಗ ಹೇಳಿದ್ರು, ಏನು ಹೇಳಿದ್ರು ಅಂತಂದರೆ, ಸರ್ ಈಕೆ ಬಂದೇ ಇಲ್ಲ ನಮ್ಮ ಕಚೇರಿಗೆ ಅಂತ. ನನಗೆ ಆಗ ಅನುಮಾನ ಪ್ರಾರಂಭ ಆಯಿತು ಅಲ್ಲಿ. ತದನಂತರ ಕೆಲಸ ಮುಗಿಸಿ ಹೊರಗೆ ಮೆಟ್ಲಿದ್ ಕೆಳಗೆ ಬರ್ಬೇಕಾದ್ರೆ ನನ್ನ ಹತ್ರ ಸೆಲ್ಫಿ ತೊಗೊಳಕ್ಕೆ ಬಂದ್ಲು ಅವಳಲ್ಲಿ. ಸೆಲ್ಫಿ ತೊಗೊಳಕ್ಕೆ ಬಂದಾಗ ನಮ್ಮ ಗನ್ಮ್ಯಾನು ಮತ್ತು ನನ್ನ ಆಪ್ತ ಸಹಾಯಕರು ಮತ್ತು ಡ್ರೈವರ್ಗಳೆಲ್ಲರೂ ಅಲ್ಲಿ ಸೆಲ್ಫಿ ಬೇಕಾಗಿಲ್ಲ ಲೇಡೀಸ್ ಜೊತೆ, ನೀವಲ್ಲಿ ನೀವು ಫೋಟೋ ತಗೊಳ್ಳಿ ಅಂತ ಎಮ್ಮಂಗೆ ಫೋ ಅವಳು ಫೋಟೋ ಹಿಡಿದು ಮೊಬೈಲ್ನಾಗ ಇಸ್ಕೊಂಡು ಆತನ ಗಂಡ ಅಂತ ಹೇಳ್ಕೊಂಡು, ಧರ್ಮೇಂದ್ರ ಅಂತ ಹೇಳ್ಕೊಂಡಲ್ಲ, ಆತನ ಗಂಡ ಫೋಟೋವನ್ನು ತೆಗಿತಾನೆ. ಆದರೆ ಗಂಡ ಅಲ್ಲ ಅವನಲ್ಲಿ, ಆತ ಆಕೆಗೆ ಇರುವಂಥ ಅನೈತಿಕ ಸಂಬಂಧ ಇಟ್ಕೊಂಡಿರುವಂಥ ಒಬ್ಬ ವ್ಯಕ್ತಿ. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ, ಆಕೆ ದೂರಿನಲ್ಲಿ ಒಂದು ಕಂಪ್ಲೇಂಟನ್ನು ಬರೆದಿದ್ದಾಳೆ. ಅಲ್ಲಿ ಏನಂತ ಬರೆದಿದ್ದಾಳೆ? ಸಂತ್ರಸ್ತ ಮಹಿಳೆ ನನಗೆ ಅಲ್ಲಿ ನನಗೆ ಲೈಂಗಿಕ ಕಿರುಕುಳ ಕೊಟ್ಟರು ಅಂತೇಳಿ. ಕಾರಣ ಮುಂದಕ್ಕೆ ಬರ್ತೀನಿ ನಾನಲ್ಲಿ. ಇದಾದ ನಂತರ ನನಗೆ ಒಂಬತ್ತನೇ ತಾರೀಕು, ಫೆಬ್ರವರಿ ಒಂಬತ್ತನೇ ತಾರೀಕು ನನಗೆ ರಾತ್ರಿ ಹನ್ನೊಂದು ಮೂವತ್ತೈದಕ್ಕೆ ಒಂದು ಕಾಲ್ ಮಾಡ್ತಾ, ವಿಡಿಯೋ ಕಾಲ್ ಮಾಡ್ತಾಳೆ ಇವಳಲ್ಲಿ. ಇದು ರಾಜ್ಯದ ಜನತೆಯನ್ನು ಭಾಳ ವಿಶೇಷ ಗಮನಿಸಬೇಕಾದಂಥ ವಿಚಾರ. ಆಕೆ ಏನು ಹೇಳಿದಾಳೆ, ನಾನು ಪದೇ ಪದೇ ನಾನು ಅವಳಿಗೆ ಫೋನ್ ಮಾಡ್ತಾ ಇದ್ದೆ, ಪದೇ ಪದೇ ವಿಡಿಯೋ ಕಾಲ್ ಮಾಡ್ತಾ ಇದ್ದೆ, ಪದೇ ಪದೇ ವಿಡಿಯೋ ಕಾಲ್ ಮಾಡಿ ಅವಳು ಬಟ್ಟೆ ಬಿಚ್ಚು ಅಂತ ಹೇಳ್ತಿದ್ದೆ ಅಂತ ಹೇಳ್ತಿದ್ದಾಳಲ್ಲ. ನಾನು ನನ್ನ ಫೋನನ್ನು ಇವತ್ತು ನಾಗರಿಕರ ಮುಂದೆ ಇಡ್ತೀನಿ. ನಾನು ನನ್ನ ನನ್ನ ಮೊಬೈಲಿಂದ ಅವಳಿಗೆ outgoing call, WhatsApp call ಹೋಗಿದೆಯಾ ಚೆಕ್ ಮಾಡಲಿ, ಅದು ರೆಗ್ಯುಲರ್ ಕಾಲ್ ನನ್ನಿಂದ ಹೋಗಿದೆಯಾ ಅಂತ ಚೆಕ್ ಮಾಡಲಿ ಇಲ್ಲಿ. ಈಗ ನಾನು ಅದನ್ನು ಬಿಡುಗಡೆ ಮಾಡ್ತೀನಿ ನಾನಲ್ಲಿ. ಆಕೆ ಫೋನ್ ಮಾಡಿ ವಿಡಿಯೋ ಕಾಲ್ ಮಾಡಿ ಅಲ್ಲಿ ನನಗೆ ಆಯ್ ಅಂತ ಕೈ ಹಿಂಗೆ ಅಂತೇಳಿ ಅಲ್ಲಿ ನನಗೆ ಕೋಪ ಬರ್ತದಲ್ಲಿ, ಇಷ್ಟೊತ್ತಿನ ರಾತ್ರಿಯಲ್ಲಿ ಫೋನ್ ಮಾಡಿ ಹೆಣ್ಣುಮಗಳು ನನಗೆ ಆಯ್ ಅಂತಿದ್ದಾಳ ಅಂತ ಅಂತೇಳಿ. ಆಗ ನಾನು ಫೋನ್ ಕ ಬೈದು ಕಟ್ ಮಾಡ್ತೀನಿ ಅಲ್ಲಿ, ಕಟ್ ಆಗ್ತದೆ ಅಲ್ಲಿ. ತದನಂತರ ಆ ಸಂದರ್ಭದಲ್ಲಿ ಒಂದು ಘಟನೆ ಆಗ್ತದೆ ಅಲ್ಲಿ ಆ ಫೋನ್ನಲ್ಲಿ. ಆ ಫೋನ್ನಲ್ಲಿ ಆಯ್ ಅಂತ ಕೈ ಅಂದಾಗ ಅಲ್ಲಿ ವಿತಿನ್ ಸೆಕೆಂಡಲ್ಲಿ ಹಿಂಬದಿ ಕ್ಯಾಮ್ರಾ ಆನ್ ಮಾಡ್ತಾಳೆ ಅಲ್ಲಿ. ಹಿಂಬದಿ ಕ್ಯಾಮ್ರಾ ಆನ್ ಮಾಡಿದಾಗ ಇಬ್ಬರು ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳು ಅಂತಂದರೆ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಭಾಳ ಸುಂದರವಾಗಿರೋಂಥ ಇಬ್ಬರು ಹೆಣ್ಣು ಮಕ್ಕಳು. ಒಂದು ಹೆಣ್ಣು ಮಗು ಬ್ಲೂ ಕಲರ್ ಲೆಗ್ಗಿನ್ಸ್ ಹಾಕಿರ್ತಾಳೆ, ರೆಡ್ ಟೀ ಶರ್ಟ್ ಹಾಕಿರ್ತಾಳೆ ಅವಳಲ್ಲಿ, ಭಾಳ ಸುಂದರವಾಗಿರ್ತಾಳೆ ಅಲ್ಲಿ. ಇನ್ನೊಂದು ಹೆಣ್ಣು ಹುಡುಗಿ ಜೀನ್ಸ್ ಸ್ಕರ್ಟ್ ಹಾಕಿರ್ತಾಳೆ, ಕ್ರೀಮ್ ಕಲರು ಟೀ ಶರ್ಟ್ ಹಾಕಿರ್ತಾಳೆ ಅಲ್ಲಿ. ಇನ್ನೊಬ್ಳು ಹುಡುಗಿ, ಇಬ್ಬರು ಹೆಣ್ಣು ಮಕ್ಕಳು ಬಟ್ಟೆಯನ್ನು ರಿಮೂವ್ ಮಾಡ್ತಾ ಇರ್ತಾರೆ ಅಲ್ಲಿ. ನಾನು ಕಟ್ ಮಾಡ್ತೀನಿ ಫೋನಲ್ಲಿ. ಎಗೇನ್ ಮತ್ತೆ ಕಾಲ್ ಮಾಡಿದಾಗ ಆ ಹೆಣ್ಣು ಮಕ್ಕಳು ಒಂದು ಚೂರು ಬಟ್ಟೆ ಎಲ್ಲ ಮೈ ಮೇಲೆ ಬೆತ್ತಲೆಯಾಗಿ ಇರ್ತಾರೆ. ಅವರ ಗುಪ್ತಾಂಗವನ್ನು ಕೂಡ ಶೋ ಮಾಡೋಂಥ ಒಂದು ಕೆಲಸಕ್ಕೆ ಕೈ ಹಾಕ್ತಾರೆ ಅವರಲ್ಲಿ. ಆಗ ನನಗೆ ಒಂದು ಏನು ಡೌಟ್ ಬರ್ತಾರೆ ಅಂತಂದರೆ, ಆ ಹೆಣ್ಣು ಮಕ್ಕಳ ಹಿಂದೆ ಇಬ್ಬರು ಗಂಡಸರು ಓಡಾಡೋದು ಕಾಣ್ತಾ ಇರ್ತದೆ ಅಲ್ಲಿ. ನಾನು ಅದನ್ನು ಅಬ್ಸರ್ವ್ ಮಾಡ್ತೀನಿ ನಾನಲ್ಲಿ. ಇವತ್ತು ವಿಡಿಯೋ ರಿಲೀಸ್ ಮಾಡಿರೋದ್ರಲ್ಲಿ ನಾನು ಮೇಲೆ ನೋಡ್ತಾರಂಥ ಒಂದು ಪಿಕ್ಚರ್ನ ಬಿಟ್ಟಿದ್ದಾರೆ ಅವರಲ್ಲಿ, ಆದರೆ ಕೆಳಗಡೆ ಯಾರಿದ್ದಾರೆ ಅಂತ ಬಿಟ್ಟಿಲ್ಲ ಅಲ್ಲಿ ನಾನು. ಭಾಳ ಪ್ರಮುಖವಾದ ಅಂಶ ಏನಂತ ಅಂದರೆ, ಫೋನನ್ನಾಗ ನಾನು ಬ್ಲಾಕ್ ಮಾಡ್ತೀನಿ, ವಿಡಿಯೋ ಕಾಲ್ ಬ್ಲಾಕ್ ಮಾಡ್ತೀನಿ, ಬ್ಲಾಕ್ ಲಿಸ್ಟ್ಗೆ ಹಾಕಿ ಆಫ್ ಮಾಡ್ತೀನಿ ಅಲ್ಲಿ. ಮತ್ತೆ ಮಾರನೇ ಬೆಳಿಗ್ಗೆ ನನಗೆ ಕಾಲ್ ಮಾಡ್ತಾಳೆ ಅವಳಲ್ಲಿ, ಮಾಮೂಲಿ ಕಾಲಲ್ಲಿ ನನ್ನ ವೈಯಕ್ತಿಕ ಅಂಗಗಳನ್ನು ತೋರಿಸು ಅಂತಂದು ಹೇಳ್ತಾಳೆ. ಅದನ್ನೆಲ್ಲನೂ ಕೂಡ ಈಗಾಗಲೇ ತನಿಖಾಧಿಕಾರಿ ಕೊಟ್ಟಿದ್ದೀನಿ ಅವಲ್ಲಿ. ಅದಾದಮೇಲೆ ಅವಳದು ಆ ನಂಬರ್ ಕೂಡ ಬ್ಲಾಕ್ ಲಿಸ್ಟ್ಗೆ ಹಾಕ್ತೀನಿ ನಾನಲ್ಲಿ. ಕಾರಣ ಯಾಕೆ ಅಂತಂದರೆ, ಯಾವ ವಿಡಿಯೋ ಕಾಲ್ ಮಾಡಿದ್ಲೋ ಆ ನಂಬರ್ ಮಾಡಲ್ಲ ಅವಳಲ್ಲಿ ಬೆಳಗ್ಗೆ ಎದ್ದು, ಬೇರೆ ಇನ್ನೊಂದು ನಂಬರಿಂದ ಮಾಡ್ತಾಳೆ ಅಲ್ಲಿ. ಆ ನಂಬರ್ ಮಾಡಿದಾಗ ಆ ನಂಬರ್ ಬ್ಲಾಕ್ ಲಿಸ್ಟ್ಗೆ ಹಾಕ್ತೀನಿ. ಅವತ್ತಿಂದ ಇವತ್ತರೆಗೂ ಅವಳು ನಮ್ಮ ಸಂಪರ್ಕ ಇಲ್ಲ. ಮತ್ತು ಹಾಸನ ಜಿಲ್ಲೆ ಹಾಸನಕ್ಕೆ ಬಂದಂಥ ಸಂದರ್ಭದಲ್ಲಿ ಕೇವಲ ನನ್ನ ಜೊತೆ ಒಂದು ಮೂರರಿಂದ ನಾಲ್ಕು ನಿಮಿಷ ಮಾತ್ರ ಅವಳು ನನ್ನ ಜೊತೆ ಫೋಟೋ ತೆಗಿಬೇಕಾದ್ರೆ ನನ್ನ ಪಕ್ಕದಲ್ಲಿ ನಿಂತು, ಅದು ಬಿಟ್ಟರೆ ಅವಳಿಗೂ ನಮಗೂ ಯಾವುದೇ ರೀತಿ ದೇಹದ ಸ್ಪರ್ಶ ಸಂ ಸಂಪರ್ಕಗಳಿಲ್ಲ ಅಲ್ಲಿ. ರಾಜ್ಯ ಜನತೆಗೆ ಈಗಾಗಲೇ ಭಾಳ ಅಶ್ಲೀಲವಾದಂಥ ಪದಗಳನ್ನು ಉಪಯೋಗಿಸ್ಕೊಂಡು ಇವರು ಟಿ ವಿಯಲ್ಲಿ ಬಿತ್ತರಾಗ್ತಾ ಇದೆ ಇಲ್ಲಿ.
ನಾನು ಆಕೆ ಕಂಪ್ಲೇಂಟ್ನಲ್ಲಿ ಒಂದು ಉಲ್ಲೇಖವನ್ನು ಮಾಡಿದಾಳೆ ಅಲ್ಲಿ, ಕಾರಿನಲ್ಲಿ ಎಲ್ಲಿ ಬೇಕಲ್ಲೆಲ್ಲ ಕರ್ಕೊಂಡೋದ್ರು ಅಂತೇಳಿ. ಅದಕ್ಕೆ ಮುಂಚಿತ ನಾನು ಭಾಳ ಇಂಪಾರ್ಟೆಂಟ್ ಪಾಯಿಂಟಿಗೆ ಬರ್ತೀನಿ. ನಾನಲ್ಲಿ ನಾನು ಈ ಒಂದು ಘಟನೆ ನಡೀತಲ್ಲ, ಯಾಕೆ ಇವಳು ಯಾರು ಇರ್ಬೋದು ಅಂತ ಅಂತೇಳಿ ನನ್ನ ಆಫೀಸ್ ಸಿ ಸಿ ಕ್ಯಾಮ್ರಾವನ್ನು ಚೆಕ್ ಮಾಡಿಸಿದಾಗ ನನ್ನಲ್ಲಿ ನನ್ನ ಅಸಿಸ್ಟೆಂಟ್ ಚೆಕ್ ಮಾಡಿದಾಗ ಬೀರು ಕೆಳಗಡೆ ಒಂದು ವಸ್ತು ಇರ್ತದೆ ಅಲ್ಲಿ. ಆ ವಸ್ತು ಅಂತ ಅಂದರೆ ಒಂದು ಕುಡಿಕೆ ಮಡಿಕೆ, ಅದಕ್ಕೊಂದು ಮಂತ್ರವಾದಿ ಮಾಡಿರೋಂಥ ತಾಯ್ತಗಳು ಎಲ್ಲ ಇರ್ತಾವಲ್ಲಿ, ವಾಮಾಚಾರ ಮಾಡಿರೋಂಥ ಒಂದು ವಸ್ತು ಸಿಗ್ತದೆ ಅಲ್ಲಿ. ಅದನ್ನು ನಾವು ಯಾರು ತಂದಿಟ್ಟುವಂಥ ಸಿ ಸಿ ಕ್ಯಾಮ್ರಾವನ್ನು ಚೆಕ್ ಮಾಡಿ ನೋಡಿದಾಗ ಈ ಕಚೇರಿಗೆ ಬಂದು ನಮ್ಮ ಕಚೇರಿಯಲ್ಲಿ ಇಟ್ಟಿರುವಂಥ ವಿಚಾರಗಳು ನಮ್ಮ ಬೆಳಕಿಗೆ ಬರ್ತದೆ ಅಲ್ಲಿ. ಇದಾದ ನಂತರ ಅವಳು ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರರಂದು ನಾನು ನನ್ನ ಕಚೇರಿಯಲ್ಲಿ ಕೆಲವು ಸಿಬ್ಬಂದಿಗಳನ್ನ ಕರೆದು, ನನ್ನ ಕಾರ್ಯಕರ್ತ ಕರೆದು ನಾವು ಮೀಟಿಂಗ್ ಮಾಡ್ಬೇಕಾದ್ರೆ ಇವಳು ಬಂದು ದೇವಸ್ಥಾನಕ್ಕೆ ಹೋಗಿದ್ದೆ ಅಂತೇಳಿ ಒಂದು ಪ್ರಸಾದ ಅಂತ ಅಂತೇಳಿ ಕುಂಕುಮ ತಂದು ಹಣೆಗೆ ಇಡ್ತಾಳೆ ಅಲ್ಲಿ. ಕೈ ಕೊಡಲ್ಲ ಅವಳಲ್ಲಿ, ಅವಳೇ ವಾಲಂಟ್ರಿ ಬಂದು ನನಗೆ ಹಣೆಗೆ ಇಡ್ತಾಳೆ ಅಲ್ಲಿ ಆಫೀಸ್ ರೂಮಿಗೆ ಬಂದು. ಯಾಕೆಂದ್ರೆ ಬ ನಾವು ಕೇಳ್ತೀವಲ್ಲಿ, ಏನಮ್ಮ ಎಲ್ಲೋಗಿದ್ದು ಇಷ್ಟೆಲ್ಲ ಡ್ರೆಸ್ಸ ಬಂದಿದೆ ಅಂತ ಅಂದಾಗ ಗಂಡ ಅಂತ ಅಂತೇಳಿ ಇಬ್ಬರಿಗೆ ಎರಡು ಹೆಣ್ಮಕ್ಳು ಇರ್ತಾವಲ್ಲಿ, ಅವರೆಲ್ಲ ಕರ್ಕೊಬರ್ತಾಳೆ ಅಲ್ಲಿ. ಏನೋ ಕಾರ್ಯಕರ್ತರು ಬಂದಾರಲ್ಲ ಅಂತ ಅಂತೇಳಿ ಭಾವನೆಯಿಂದ ನಾನಲ್ಲಿ ಅವಳಿಗೆ ಅವಳಿಗೆ ಹಣೆಗೆ ಇಟ್ಟಾಗ ಅಲ್ಲಿ ನನ್ನಲ್ಲಿ ಬೇರೆ ಬೇರೆ ಥರ ಭಾವನೆಗಳು ಕ್ರಿಯೇಟ್ ಆಗ್ತದಲ್ಲಿ. ನನಗೆ ಎರಡು ಮೂರು ಸೆಕೆಂಡ್ ನನಗೆ ತಲೆ ತಿರುಗಿ ಬರ್ತದಲ್ಲಿ. ನನಗೆ ಬಿ ಪಿ ಇರೋದ್ರಿಂದ ನಾನು ಅದನ್ನು ಏನೋ ನನ್ನ ಪ್ರಾಬ್ಲಮ್ಸ್ ನನಗೆ ಹಣೆಗೆ ಆ ಇಟ್ಟು ನಾವು ಪ್ರಸಾದ ಇಟ್ಟ ತಕ್ಷಣ ಅಲ್ಲಿ ಒಂದು ಸೆಕೆಂಡ್ ಕೂಡ ಅವಳು ಅಲ್ಲಿ ಉಳಿಯಲ್ಲ, ಅಲ್ಲಿ ಅಲ್ಲಿಂದ ಕಾಣೆ ಆಗ್ತಾಳೆ ಅಲ್ಲಿ. ಇದು ಭಾಳ ಗಂಭೀರವಾದಂಥ ವಿಚಾರ ಇದು. ಇದಾದ ನಂತರ ನಾನು ಒಂದು ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತದೆ ಅಲ್ಲಿ, ನನಗೆ ನನಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತದೆ. ತದನಂತರ ನನ್ನ ಸೀನಿಯರ್ಗೆ ಅವ್ರ ಕಾಲು ಕೂಡ ಅವರಿಗೆ ಸ್ವಾಧೀನ ಸ್ವಲ್ಪ ಕಷ್ಟ ಆಗ್ತದೆ ಅಲ್ಲಿ, ಅಂದರೆ ನನ್ನ ವಕೀಲರಿಗೂ ಕೂಡ ಅಲ್ಲಿ. ಸೊ ಇದೇನೋ ವಾಮಾಚಾರ ಆಗಿರ್ಬೋದು ಅಂತ ಹೇಳಿ ನಾನು ಹಲವಾರು ಕಡೆ ಪಂಡಿತರನ್ನ, ಜ್ಯೋತಿಷಿಗಳನ್ನ ಕೇಳಿದಾಗಲ್ಲಿ ನಿಮ್ಮ ಮನೆಗೆ ನಿಮ್ಮ ಮೇಲೆ ವಾಮಾಚಾರ ಆಗಿದೆ, ಸ್ತ್ರೀ ವಶೀಕರಣ ವಾಮಾಚಾರವಾಗಿದೆ ಅನ್ನೋ ಒಂದು ವಿಚಾರ ಬರ್ತದೆ ಅಲ್ಲಿ. ಸ್ತ್ರೀ ವ್ಯಾಮೋಹ ವಶೀಕರಣ ವಾಮಾಚಾರ ಅಂತಂತೇಳಿ ನಾನು ಕೆಲವು ಪಂಡಿತರು ಹೇಳಿದ್ರಲ್ಲಿ. ಇದಕ್ಕೆ ಪರಿಹಾರ ಏನು ಬೇಕು ಅಂತ ಕೇಳಿದಾಗ ಅವರು ಎಲ್ಲರೂ ಶಿವನ ಮೂಲಸ್ಥಾನವಾದಂತಹ ಜಾಗದಲ್ಲಿ ನೀವು ಅಲ್ಲಿ ಒಂದು ಹೋಮವನ್ನು ಮಾಡಿಸ್ಬೇಕು, ನೀವೆಲ್ಲ ಕಳಿಬೇಕು ಅಂತ ಅಂದಾಗ ನಾನು ನನ್ನ ಸೀನಿಯರ್ ಇಬ್ಬರು ಕೂಡ ನಾವಲ್ಲಿ ಮಾರ್ಚ್ ಏಳನೇ ತಾರೀಕು ನಾವಲ್ಲಿ ಇದಕ್ಕೆ ಹೋಗ್ತೀವಿ, ಕಾಶಿಗೆ ಹೋಗ್ತೀವಿ. ನಾವಲ್ಲಿ ಕಾಶಿಗೆ ಹೋಗಿ ನಾವಲ್ಲಿ ನಾಲ್ಕು ದಿವಸಗಳ ಕಾಲ ನಿರಂತರವಾಗಿ ಯಜ್ಞ ಯಾಗಾದಿಗಳನ್ನು ಹೋಮಗಳನ್ನು ಮಾಡಿಸಿ ಪೂಜೆಯನ್ನು ಮುಗಿಸ್ಕೊಂಡು ನಾವಲ್ಲಿ ಹದಿನೈದನೇ ತಾರೀಕು ಹದಿನಾಲ್ಕನೇ ತಾರೀಕು ನಾನು ರಿಟರ್ನ್ ಹಾಸನಿಗೆ ಬರ್ತೀನಿ. ನಾನಲ್ಲಿ ಹದಿಮೂರನೇ ತಾರೀಕು ರಿಟರ್ನ್ ಬೆಂಗಳೂರು ಬಂದು ಹದಿನ ಹದಿನಾಲ್ಕು ನೈಟು ಹದಿನೈದನೇ ತಾರೀಕು ನಾನು ಹಾಸನಿಗೆ ಹೋಗ್ತೀನಿ. ಹಾಸನಿಗೆ ಹೋದಾಗ ನನಗೆ ಒಬ್ಬ ಕರೆ ಮಾಡ್ತಾನೆ ಅಲ್ಲಿ. ಯಾಕೆಂದ್ರೆ ಈ ಗ್ಯಾಂಗಿನ ಒಂದು ಲೀಡ್ರು, ಇದೊಂದು ಹನಿ ಟ್ರಾಪ್ ಗ್ಯಾಂಗ್ ಏನಿದೆ ಇದು ಜ್ಯೋತಿ ಮತ್ತು ಆತನ ಗಂಡ ಅಂತ ಹೇಳ್ಕೊಂಡ್ರು ಧರ್ಮೇಂದ್ರ ಮತ್ತು ಇನ್ನೊಬ್ಬ ಬಾಲು ಅಂತೇಳಿ, ಇದು ಈ ಈ ಗ್ಯಾಂಗಿಗೆ ಸೂತ್ರದಾರರಾಗಿ ಒಬ್ಬ ವಕೀಲರು ಕೂಡ ಇದ್ದಾನೆ ಅಲ್ಲಿ. ಇಬ್ಬರು ವಕೀಲರಲ್ಲಿ ಒಬ್ಬ ಆಕ್ಟಿವ್ ಆಗಿದ್ದಾನೆ, ಇನ್ನೊಬ್ಬ ಇನ್ಆಕ್ಟಿವ್ ಆಗಿ ಕೆಲಸ ಮಾಡ್ತಾನೆ. ಎಲ್ಲ ಫ್ರೀ ಪ್ಲ್ಯಾನ್ ಮಾಡೋಂಥದ್ದು. ಇದ್ರ ಹಿಂದೆ ಒಬ್ಬ ಪ್ರಭಾವಿ ರಾಜಕಾರಣಿಯ ಕೈವಾಡ ಇದೆ ಅಲ್ಲಿ.